ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹಾಸನ ತಾಲೂಕು ದೊಡ್ಡಪುರದಲ್ಲಿದ್ದೀನಿ. ಇಲ್ಲಿ ವಿಶೇಷವಾದ ಒಂದು ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಇದು 800-900 ವರ್ಷ ಇತಿಹಾಸ ಇರುವಂಥ ಹೊಯ್ಸಳರ ಕಾಲದ ದೇವಸ್ಥಾನ ಸ್ನೇಹಿತರೆ. ಇದು ಹಾಸನದಿಂದ 8 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ದುದ್ದ ಮಾರ್ಗ ಹೋಗಿ ಬರಬೇಕು. ತುಂಬ ಅದ್ಭುತವಾದ ಇತಿಹಾಸವುಳ್ಳ ದೇವಸ್ಥಾನ ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ. ಬನ್ನಿ ಸುತ್ತಲೂ ವಿಡಿಯೋ ಮಾಡೋಣ ಸ್ನೇಹಿತರೆ. ಹಳೆ ದೇವಸ್ಥಾನ ಕೆಡವಿ ಹೊಸ ದೇವಸ್ಥಾನ ಮಾಡಿರೋದು ನೋಡಿ ಸ್ನೇಹಿತರೆ. ದೇವಸ್ಥಾನ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಂಗಂತೂ ಬಂದು ತುಂಬ ಖುಷಿ ಆಯಿತು. ನೀವು ಬನ್ನಿ, ಬರೀ ಹಾಸನ ಜಿಲ್ಲೆಯವರು ನೋಡೋವಂಥ ದೇವಸ್ಥಾನಗಳು ಸ್ನೇಹಿತರೆ. ಇದು ಹಾಸನದಿಂದ 8 ಕಿಲೋಮೀಟರ್ ಅಷ್ಟೇ. ದೊಡ್ಡಪುರ ರಾಮೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದ್ರ ಎದುರುಗಡೆ ಒಂದು ತೇರಿದೆ ನೋಡಿ ಸ್ನೇಹಿತರೆ. ಉದ್ದೇಶ ಅಷ್ಟೇ ವಿಡಿಯೋ ಮಾಡೋದು, ನೀವೆಲ್ಲ ಬಂದು ನೋಡಲಿ ಅಂತ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲೊಂದು ನಾಯಿ ಇದೆ, ಮಾತಾಡ್ಸೋಣ ಬನ್ನಿ. ಹಾಯ್, ಏನು ಸಮಾಚಾರ? ಅಯ್ಯೋ ಅಯ್ಯೋ ಅಯ್ಯೋ, ನೀವು ಈ ಥರ ಮಾಡ್ತೀರಂದ್ರೆ ನಾನು ವಿಡಿಯೋ ಮಾಡಕ್ ಬರ್ತಿರ್ಲಲ್ರಿ, ಎದುರಿಸ್ಬಿಟ್ರಲ್ರಿ. ಬನ್ನಿ, ನಿಮ್ಮ ಹೆಸರೇನು? ಸ್ನೇಹಿತರೆ ನೋಡಿ, ಎದುರುಗಡೆ ಬಸವಣ್ಣ ಮೂರ್ತಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಗರುಡಗಂಬ. ಸ್ನೇಹಿತರೆ, ಇದ್ರ ಎದುರುಗಡೆ ಇರೋದು ಗಂಟೆ ಕಂಬ ನೋಡಿ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಸ್ನೇಹಿತರೆ, ನಾನೀಗ ದೇವಸ್ಥಾನ ಗರ್ಭಗುಡಿ ಒಳಗಡೆ ಇದ್ದೀನಿ ನೋಡಿ. ಇಲ್ಲಿ ಎದುರುಗಡೆ ಕಾಣ್ತಿರೋದು ಗಣಪತಿ. ಸ್ನೇಹಿತರೆ, ಅದ್ರ ಪಕ್ಕದಲ್ಲಿರೋದು ಶ್ರೀ ಯೋಗ ನರಸಿಂಹಸ್ವಾಮಿ ನೋಡಿ. ಸ್ನೇಹಿತರೆ, ಇದು 900 ವರ್ಷದ ಮೂರ್ತಿ ಸ್ನೇಹಿತರೆ ನೋಡಿ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇದ್ರ ಪಕ್ಕದಲ್ಲಿರೋದು
ಕಾಲಭೈರವ,
ಶ್ರೀ ಕಾಲಭೈರವ. ಸ್ನೇಹಿತರೆ, ಇದ್ರ ಪಕ್ಕದಲ್ಲಿರೋದು ನಾಗದೇವತೆ.
ನಾಗದೇವತೆ.
ಸ್ನೇಹಿತರೆ, ಬನ್ನಿ ರಾಮೇಶ್ವರ ಸ್ವಾಮಿ ದರ್ಶನ ಮಾಡೋಣ. ಅದ್ಭುತವಾದ ಉದ್ಭವ ಮೂರ್ತಿ ಸ್ನೇಹಿತರೆ ಇದು. ಸ್ನೇಹಿತರೆ, ದೇವಸ್ಥಾನ ಒಳಗಡೆ ಉತ್ಸವ ಮೂರ್ತಿ ಇದೆ, ಈಶ್ವರ ಪಾರ್ವತಿ ನೋಡಿ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಅನುಗ್ರಹ ಪಡೀತಾ ಇದ್ದಾರೆ. ಅಲ್ಲದೆ ಇದು ಸುಮಾರು 2250 ವರ್ಷಗಳ ಹಿಂದೆ ದೊಡ್ಡಪುರ ಗ್ರಾಮ ಇರಲಿಲ್ಲ. ಪಕ್ಕದೂರು ಅಂದರೆ ನಿಡುಡಿ ಗ್ರಾಮದ ಉಳುಮೆ ಭೂಮಿ ಇದು. ಆ ಉಳುಮೆ ಭೂಮಿಯಲ್ಲಿ ಅವರು ಉಳುಮೆ ಮಾಡ್ತಾ ಇರಬೇಕಾದ್ರೆ ಸ್ವಾಮಿ ಒಂದು ಮುಹೂರ್ತದಲ್ಲಿ ಭೂಮಿ ಲೆವೆಲಿಗೆ ಬಂದಿದ್ದಾರೆ. ಆ ಭೂಮಿ ಲೆವೆಲಿಗೆ ಬಂದಾಗ ಅವರು ಮಾಮೂಲಿ ಉಳುಮೆ ಮಾಡ್ತಾಯಿದ್ರು. ಆ ನೇಗಿಲು ಕುಳಿದು ತಲೆ ಮೇಲೆ ಹೋಗಿದ್ದ ಗೆರೆ ಈಗಲೂ ಕಾಣಿಸ್ತಾ ಇದೆ. ಆ ಕಣ್ಣಿನಿಂದ ಕೆಳಗಡೆ ನೋಡಿ, ಅಲ್ಲಿ ವಿ ಶೇಪಲ್ಲಿದೆ. ಅದು ತಲೆ ಮೇಲೆ ಹೋಗಿದ್ದ ಗೆರೆ, ನೇಗಿಲು ಕುಳಿದ ಏಟದು. ಆ ಸ್ವಾಮಿ ಉದ್ಭವ ಆದಾಗ ಹಾಲು ಉಕ್ಕಿ ಬಂದಿತ್ತಂತೆ. ಇಲ್ಲಿಂದ ಒಂದು 300 ಮೀಟ್ರು ಉತ್ತರ ದಿಕ್ಕಿಗೆ ಹರಿದು ಅಲ್ಲಿ ಕೆರೆ ಪಕ್ಕದಲ್ಲಿ ನಿಂತಿದ್ದು. ಅಲ್ಲಿ ಒಂದು ಹತ್ತಿ ಮರ ಹುಟ್ಟಿತ್ತು. ಹತ್ತಿ ಮರ ಈಗಲೂ ಇದೆ. ಆ ಮರದ ಗುರುತು ಆ ಭಗವಂತನ ಹುಟ್ಟಿದ ಕುರುಹು. ಆಮೇಲೆ ಅವರಿಗೆ ರಾತ್ರಿ ಎಲ್ಲರೂ ಉಳುಮೆ ಮಾಡ್ತಾ ಇದ್ದಂಥ ಜನಗಳು ಮೋರ್ಚೆ ಬಂದು ಹೋದರು. ಆಮೇಲೆ ಅವ್ರಿಗೇನೋ ಒಂದು ಪ್ರಥಮ ಚಿಕಿತ್ಸೆ ಮಾಡ್ಕೊಂಡು ಮನೆಗೆ ಕರ್ಕೊಂಡೋದ್ರು. ರಾತ್ರಿ ಮಲಗಿದ್ದಾಗ ಭಗವಂತ ಹೋಗಿ ಆ ಭೂಮಿಯ ಯಜಮಾನ ಕಾಳೇಗೌಡನ ಸಂತತಿಯವ್ರದ್ದು, ಆ ಕಾಳೇಗೌಡನಿಗೆ ನಾನಿಲ್ಲಿ ಉದ್ಭವಿಸ್ತಾ ಇದ್ದೀನಿ, ನನಗೊಂದು ಗುಡಿ ಮಾಡಿಕೊಡು ಅಂತ ಕೇಳಿದಾಗ ಅವನು ನಾಳೆ ಬೆಳಿಗ್ಗೆ ಬಂದು ಪರಿಶೀಲಿಸ್ತಾನೆ. ಅಲ್ಲಿ ಲಿಂಗು ಕಾಣಿಸ್ತಾ ಇದೆ. ಒಂದು ತೆಂಗಿನಕಾಯಿ ಗಾತ್ರಕ್ಕೆ ಫಸ್ಟ್ ಕಾಣಿಸ್ತಾ ಇತ್ತಂತೆ. ಆದರೆ ಇವಾಗ ಸುತ್ತಳತೆ ಗಾತ್ರ 6.5 ಅಡಿ ಇದೆ, ಎತ್ತರ 2.75 ಅಡಿ ಇದೆ. ಈ ರೀತಿ ಸ್ವಾಮಿ ಉದ್ಭವಿಸಿ ಎಲ್ಲಂತ ಬಂದಂಥ ಭಕ್ತಾದಿಗಳಿಗೆ ಆಮೇಲೆ ಪ್ರತಿ ಅಮಾವಾಸ್ಯೆಯಲ್ಲಿ ರುದ್ರಾಭಿಷೇಕ ಮಾಡಿ ಬಂದಂಥ ಭಕ್ತಾದಿಗಳಿಗೆಲ್ಲ ದಾಸೋಹ ಪ್ರಸಾದ ನಡೆಯುತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆಗಳು ನಡೆಯುತ್ತೆ. ಪ್ರತಿ ಸೋಮವಾರ ರುದ್ರಾಭಿಷೇಕ ನಡೆಯುತ್ತೆ. ಈ ರೀತಿ ನಡ್ಕೊಂಡು ಇದಾಗ್ತಾಯಿದೆ. ಆಮೇಲೆ ಹಳೆಯದು 400 ವರ್ಷ ಕಳೆದ ಮೇಲೆ, ಉದ್ಭವವಾಗಿ 400 ವರ್ಷ ಕಳೆದ ಮೇಲೆ ಒಂದು ದೇವಸ್ಥಾನ ಮಾಡಿದರು ಹೊಯ್ಸಳರ ಕಾಲದಲ್ಲಿ. ಆ ಮಣ್ಣಿನ ಗುಡಿ ತೆಗೆದು ದೇವಸ್ಥಾನ ಮಾಡಿದರು ಹೊಯ್ಸಳರ ಕಾಲದಲ್ಲಿ. ಅದು ಕೂಡ ಕಲ್ಲಿಂದ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಇವಾಗ 2014ರಲ್ಲಿ ನಾವು ಅದನ್ನು ಇದನ್ನು ಮಾಡಿ ನಿರ್ಮೂಲನೆ ಮಾಡಿ ಹೊಸದಾಗಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದೀವಿ. ಆ ಸರ್ಕಾರದಿಂದ ನಮಗೆ 40 ಲಕ್ಷ ಕೊಟ್ಟರು. ಇನ್ನು ಬಾಕಿದೆಲ್ಲ ಜನಗಳಿಂದ ಭಕ್ತಾದಿಗಳಿಂದ ಕಲೆಕ್ಟ್ ಮಾಡಿ 2.5 ಕೋಟಿ ದೇವಸ್ಥಾನ ಆಗಿದೆ. ಹೊಸದಾಗಿ ಅದೇ ಕಲ್ಲಿನಲ್ಲೇ ನಾವು ಕೂಡ ಈಗ ಮಾಡಿ ನಿರ್ಮಾಣ ಮಾಡಿ ಆ ಭಗವಂತನ ಒಂದು ಅನುಗ್ರಹಕ್ಕೆ ನಾವು ಕೂಡ ಪಾತ್ರರಾಗಿದ್ದೀವಿ. ಬಂದಂಥ ಭಕ್ತಾದಿಗಳು ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ತಾನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು ಅಂತ ಹೇಳಿ ಆ ಭಗವಂತನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳಿ ಆ ದೇವಸ್ಥಾನ ಇದರಲ್ಲಿ ಈಗ ಯೂಟ್ಯೂಬ್ ಮುಖಾಂತರ ನಾನು ಈ ಮಾತನ್ನು ಹೇಳಲಿಕ್ಕೆ ಧನ್ಯವಾದಗಳು.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ಆಯಿತು.
ಇದು ಹರಕೆ ರೂಪದಲ್ಲಿ ಏನೇನು ಮಾಡ್ಕೋಬೋದು ಇಲ್ಲಿ? ಯಾವ
ಏನು ಬೇಕಾದರೂ ಹರಕೆ ಮಾಡ್ಬೋದು ಸ್ವಾಮಿ. ಬೆಳ್ಳಿ ಚಿನ್ನ ಎಲ್ಲ ಕೊಟ್ಟಿದ್ದಾರೆ ಭಗವಂತನಿಗೆ. ಅಮ್ಮನವರಿಗೆ ಬೇಕಾದಷ್ಟು ಒಡವೆನೂ ಇದೆ. ಆಮೇಲೆ ಸ್ವಾಮಿ ಉತ್ಸವ ಮೂರ್ತಿ ರಾಮೇಶ್ವರರಿಗೂ ಕೂಡ ಇದೆ. ಸ್ವಾಮಿಗೊಂದು ನಾನು ಇವಾಗ ಮಾಡ್ಕೊಂಡಿದ್ದೀನಿ, ಒಂದು ಪ್ರಭಾವಳಿ ಮಾಡಿಸ್ಬೇಕು ಅಂತ ಹೇಳಿ, ಬೆಳ್ಳಿದು ಒಂದು ಪ್ರಭಾವಳಿ ಮಾಡಿಸ್ಬೇಕು ಅಂತ ಸುಮಾರು ಹೆಚ್ಚು ಕಡೆ ಒಂದು 8-9 ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಜನಗಳು ಕೊಡ್ತಾ ಇದ್ದಾರೆ, ನಡೀತಾ ಇದೆ.
ಸ್ನೇಹಿತರೆ, ನಮ್ಮ ರಾಮೇಶ್ವರ ಸ್ವಾಮಿ ಬಂದ ಭಕ್ತರಿಗೆಲ್ಲ ಹಾಗೆ ಕಳಿಸಲ್ಲ, ಒಳ್ಳೇದು ಮಾಡಿ ಕಳಿಸೋದು. ತುಂಬ ಅದ್ಭುತವಾದ ಉದ್ಭವ ಶ್ರೀ ರಾಮೇಶ್ವರ ಸ್ವಾಮಿ ದೇವರು. ಸ್ನೇಹಿತರೆ, ತುಂಬ ಖುಷಿ ಆಯಿತು ನಂಗೆ ಬಂದ್ಬಿಟ್ಟು. ನೀವು ಬಂದು ನೋಡಿ, ತುಂಬ ಅದ್ಭುತವಾದ ಉದ್ಭವ ಶ್ರೀ ರಾಮೇಶ್ವರ ಸ್ವಾಮಿ. ಸ್ನೇಹಿತರೆ, ರಾಮೇಶ್ವರ ದೇವಸ್ಥಾನ ಎದುರುಗಡೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಬನ್ನಿ ಅಲ್ಲಿಗೆ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಈ ದೇವಸ್ಥಾನವೂ ಅದ್ಭುತವಾಗಿದೆ. ಸ್ನೇಹಿತರೆ, ಇವರೇ ಶ್ರೀ ವೀರಭದ್ರೇಶ್ವರ ಸ್ವಾಮಿ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ರಾಮೇಶ್ವರ ಸ್ವಾಮಿಗೆ ಪಕ್ಕದಲ್ಲೇ ಇದೆ ವೀರಭದ್ರೇಶ್ವರ ಕ್ಷೇತ್ರ ಪಾಲಕ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಕೂಡ 708 ವರ್ಷದ ದೇವಸ್ಥಾನವಾಗಿತ್ತು. 1996ರಲ್ಲಿ ತುಂಬ ಶಿಥಿಲವಾಗಿ ಹೋಗಿತ್ತು. ಆದ್ದರಿಂದ 1996ರಲ್ಲಿ ಇದನ್ನು ತೆಗೆದುಬಿಟ್ಟು ಮತ್ತೆ ಹೊಸದಾಗಿ ಈ ರೀತಿ RCC ಹಾಕಿ ಇದು ಮಾಡಿ ಕಲ್ಲಿಂದ ಕಟ್ಟಿದ್ದೀವಿ. ಆದರೆ ಆ ದೇವಸ್ಥಾನದಷ್ಟು ಇದಾಗಿ ಬರಲಿಲ್ಲ, ಇವಾಗ ಮತ್ತು ಮಾಡಿದ್ದೀವಿ. ಇದು ಕೂಡ ವಿಶೇಷ ಪೂಜೆಗಳೆಲ್ಲ ನಡೆಯುತ್ತೆ. ಪ್ರತಿ ಸೋಮವಾರನೂ ವಿಶೇಷ ಪೂಜೆ, ರುದ್ರಾಭಿಷೇಕ ಎಲ್ಲ ನಡೆಯುತ್ತೆ. ಅಲ್ಲದೆ ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲೂ ಕೂಡ ರುದ್ರಾಭಿಷೇಕವಾಗಿ ದಾಸೋಹ, ಎರಡೂ ದೇವಸ್ಥಾನಗಳು ಒಂದೇ ಕಡೆ ದಾಸೋಹ ನಡೆಯುತ್ತೆ. ಬಂದಂಥ ಭಕ್ತಾದಿಗಳಿಗೆ ಊಟೋಪಚಾರ ನಡೆಯುತ್ತೆ. ಆಮೇಲೆ ಯುಗಾದಿ ಮಹಾಶಿವರಾತ್ರಿ ಭಾರಿ ಜನ ಸೇರುತ್ತೆ. ಯುಗಾದಿನಲ್ಲಿ ರಥೋತ್ಸವ ಮುಗಿದ ಮೇಲೆ ಇಲ್ಲಿ ಕೆಂಡೋತ್ಸವ ಆಗುತ್ತೆ. ಜಾತ್ರೆ ನಡೆಯುತ್ತೆ 4 ದಿವಸ. ಆ 4 ದಿವಸದಲ್ಲಿ ತುಂಬ ವಿಶೇಷವಾಗಿ ಜನ ಹತ್ತಾರು ಸಾವಿರ ಜನ, ಹೆಚ್ಚು ಕಡಿಮೆ ಒಂದು 50,000 ಜನನೇ ಸೇರುತ್ತೆ. ಅದು ನಮ್ಮ ಎಣಿಕೆ ಇದ್ರ ಪ್ರಕಾರ ಇದಾಗಲ್ಲ, ಹಾಗಾಗಿದೆ. ಭಾರಿ ಚೆನ್ನಾಗಿದೆ. ಇವನು ಅಷ್ಟೇ ಒಳ್ಳೆ ಪ್ರಸಾದ ಇದು ಎಲ್ಲ ಆಗುತ್ತೆ. ಬಂದಂಥ ಭಕ್ತಾದಿಗಳಿಗೆ ಎಷ್ಟೋ ಜನ ಹರಕೆ ಮಾಡಿಕೊಂಡು ಪ್ರತಿಯೊಂದು ಕಷ್ಟ ಸುಖ ಅವರಲ್ಲಿ ಹೇಳ್ಕೊಂಡು ಸ್ವಾಮಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಒಳ್ಳೆಯ ರೀತಿಯಲ್ಲಿ ದೇವಸ್ಥಾನ ನಡೀತಾ ಇದೆ.
ಒಳ್ಳೆ ಮಾಹಿತಿ ಕೊಟ್ಟರಿ, ಧನ್ಯವಾದಗಳು. ಇಲ್ಲಿ ತುಂಬ ಜನ ಭಕ್ತರು ಇದ್ದಾರೆ, ನಾನಾ ಕಡೆಗಳಿಂದಲೂ ಭಕ್ತರು ಬರ್ತಾರೆ.
ಇದ್ದಾರೆ. ಈಗ ಮಂಡ್ಯ ಜಿಲ್ಲೆಯಲ್ಲಿ ಕಿಕ್ಕೇರಿ ಅಂಕನಹಳ್ಳಿನಲ್ಲಿದೆ ಒಂದು ಊರು ಪೂರ್ತಿ ಅಂಕನಹಳ್ಳಿ ಅಂತೇಳಿ. ಅದರಲ್ಲೂ ಒಂದು ಊರು ಪೂರ್ತಿ ಹೆಚ್ಚು ಕಡಿಮೆ 100 ಮನೆ ಇದೆ. ಅದು ಈ ಸ್ವಾಮಿಯ ಭಕ್ತರು ಒಕ್ಕಲವರು. ಇನ್ನು ಇಲ್ಲಿ ಸಾಲ್ಗಮೆ ರೋಡು, ಸ್ಪೇಸ್ ರೋಡ್ ಪಕ್ಕದಿಂದ ಸ್ಪೇಸಿಂದ ಈಚೆನಲ್ಲಿ ಗ್ಯಾರಳ್ಳಿ ತವರದರ್ ಕೊಪ್ಪಲು ಅಂತಿದೆ. ಅಲ್ಲಿ ಒಂದು 30-40 ಮನೆ ಭಕ್ತಾದಿಗಳಿದ್ದಾರೆ. ಎಲ್ಲ ಬಂದು ಸ್ವಾಮಿಗೆ ಸೇವೆ ಸಲ್ಲಿಸ್ತಾ ಇರ್ತಾರೆ.
ಮತ್ತು ಕೆಲವ್ರಿಗೆ ಇದು ಮನೆ ದೇವರಲ್ವಾ?
ಮನೆ ದೇವರು ಅದೇ ತವರದೇವ್ರ ಕೊಪ್ಪಲರಿಗೆ ಮನೆ ದೇವರು, ಕಿಕ್ಕೇರಿ ಅಂಕನಹಳ್ಳಿಯವರಿಗೆ ಮನೆ ದೇವರು. ಚಿಕ್ಕಗೇಣಿಗೆರೆ ಶಾಂತಿಗ್ರಾಮ ಹೋಬಳಿ BM ರೋಡಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಆ ಚಿಕ್ಕಗೇಣಿಗೆಯವರೆಲ್ಲ ಪೂರ್ತಿ ಒಂದು 80-100 ಮನೆ ಗ್ರಾಮ ಅದು. ಅವರೆಲ್ಲರೂ ಕೂಡ ಈ ಭಕ್ತಾದಿಗಳೇ ಮನೆ ದೇವರಿದು. ಹಾಗೆ ಚೆನ್ನಾಗಿ ಭಕ್ತಾದಿಗಳು ಪೂಜೆ ಸಲ್ಲಿಸ್ಕೊಂಡು ಪ್ರತಿದಿನ ಇಲ್ಲೂ ಕೂಡ ಬೆಳಗ್ಗೆಯಿಂದ ಸಂಜೆ 3 ಸರಿ ಪೂಜೆ ಆಗುತ್ತೆ. ದೈನಂದಿನ ಪೂಜೆಗಳು ನಡೀತಾ ಇರ್ತೈತೆ ಉಪಚಾರವಾಗಿ. ಎರಡೂ ದೇವಸ್ಥಾನ ಮುಜರಾಯಿ ಸೇರ್ತಕ್ಕಂಥ ದೇವಸ್ಥಾನ, ಧಾರ್ಮಿಕ ದತ್ತಿ ಇಲಾಖೆಗೆ.
ಈಗ ನಡೀತಾ ಇದೆ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ, ತುಂಬ ಖುಷಿಯಾಯಿತು.
ತುಂಬ ಸಂತೋಷ ಸ್ವಾಮಿ. ನಾನು ಅರ್ಚಕನಾಗಿ ಸೋಮಶೇಖರಯ್ಯ ಅಂತ ಹೇಳಿ, ಹಾಗೂ ಜೊತೆಯಲ್ಲಿ ನಾನು ಜಿಲ್ಲಾ ಅರ್ಚಕ ಧಾರ್ಮಿಕ ದತ್ತಿ ಇಲಾಖೆಯ ಒಳಪಟ್ಟಿರ್ತಕ್ಕಂಥ 2000 ಚಿಲ್ಲರೆ ದೇವಸ್ಥಾನಗಳಿಗೆ ಅಧ್ಯಕ್ಷನಾಗಿದ್ದೇನೆ. ಸಂಘ ಮಾಡ್ಕೊಂಡಿದ್ದೀವಿ, ಸಂಘದಲ್ಲಿ ಅಧ್ಯಕ್ಷನಾಗಿದ್ದೇನೆ. ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಎಲ್ರಿಗೂ ಕೂಡ ನಾನು ಅಲ್ಲಿ ಕೂತು ಒಂದು ದೇವಸ್ಥಾನ ಹಾಳು ಬೀಳೋದು ಕೊಡಬೇಡಿ, ಜೀರ್ಣೋದ್ಧಾರ ಮಾಡೋದಕ್ಕೆ ಏನಾದ್ರು ಶ್ರಮ ಪಡಿ, ಅರ್ಚಕಸ್ಯ ಶಿಲಾಭವತಿ ಶಂಕರಾಹ ಎನ್ನುವ ಹಾಗೆ ನಾವು ಮನಸ್ಸು ಮಾಡಿದರೆ ದೇವರ ದೇವಸ್ಥಾನಗಳನ್ನ ಉದ್ಧಾರ ಮಾಡ್ಬೋದು. ನಾವು ಮನಸ್ಸು ಬಿಟ್ಟರೆ ದೇವಸ್ಥಾನ ಹಾಳಾಗೋಗುತ್ತೆ. ಆ ರೀತಿ ಆಗಬಾರ್ದು. ಚೆನ್ನಾಗಿ ನಡೆಸ್ಕೊಂಡು ಆ ಭಗವಂತನಲ್ಲಿ ನಾವು ಒಳ್ಳೆ ಮನಸ್ಸನ್ನಿಟ್ಟರೆ ನಮಗೂ ಕೂಡ ಆ ಭಗವಂತ ನಮ್ಮನ್ನು ಕಾಯ್ತಾನೆ ಅಂತ ಹೇಳಿ ನಾನು ಈ ಮಾತನ್ನು ಹೇಳಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸ್ನೇಹಿತರೆ, ನಮ್ಮ ವೀರಭದ್ರೇಶ್ವರ ಸ್ವಾಮಿ ನಂಬಿ ಬಂದ ಭಕ್ತರಿಗೆ ಯಾವತ್ತೂ ಕೈ ಬಿಡಲ್ಲ, ಕೈ ಬಿಟ್ಟೂ ಇಲ್ಲ ಸ್ನೇಹಿತರೆ. ತುಂಬ ಖುಷಿ ಆಯಿತು ನನಗೆ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು. ತುಂಬ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗಿದೆ ಮನಸ್ಸಿಗೆ. ಶಾಸನ ಕಲ್ಲು ನೋಡಿ. ಸ್ನೇಹಿತರೆ, ಇದು ಪೀಠ ನೋಡಿ. ಸ್ನೇಹಿತರೆ, ಇದು ಬಲಿಪೀಠ ನೋಡಿ. ಸ್ನೇಹಿತರೆ, ಇಲ್ಲಿ ಎರಡು ಶಾಸನ ಕಲ್ಲುಗಳಿದೆ ನೋಡಿ. ಬಟ್ ಇದು ಕೆಳಗಡೆ ಇದೆ. ಇನ್ನೊಂದು ಶಾಸನ ಕಲ್ಲು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿದೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಈ ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಜೊತೆಗೆ ನಿಮ್ಮ ಊರಲ್ಲಿ ಈ ಥರ ಹಳೆ ಹಳೆ ದೇವಸ್ಥಾನಗಳು ಯಾವ್ದಾರು ಇದ್ದರೆ, ಅಂದರೆ 800-900 ವರ್ಷದ ಹಳೆಯ ದೇವಸ್ಥಾನಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ, ಬಂದು ವೀಡಿಯೋ ಮಾಡ್ತೀನಿ. ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮರಿಬೇಡಿ, ಬೆಲ್ಲೈಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಬಾಯ್.